ಎಲ್ಲರಿಗೂ ನಮಸ್ಕಾರ ರೀ. ಬಿಸಿಲು ಬತ್ತಂದ್ರೆ ಬಾಯಿ ಭಾಳ ಆರ್ತೈತಿ, ದೇಹಕ್ಕೆ ತಂಪು ಬೇಕಾಗ್ತೈತಿ. ಹಿಂಗೆ ಬಾಯಿ ಆರಿದಾಗ ದೇಹಕ್ಕೆ ತಂಪು ಕೊಡುವಂಥ ಒಂದು ಮಿಕ್ಸ್ ಶರ್ಬತ್ ಅಂತೇಳಿ ನಮ್ಮ ಉತ್ತರ ಕರ್ನಾಟಕದಾಗ ಮಾಡ್ತಾರೆ. ಇದನ್ನು ನೀವು ಒಂದು ಸಲ ಕುಡಿದ್ರಂದ್ರೆ ದಿವ್ಸ ಪೂರ್ತಿ ತಂಪಾಗಿರ್ಬೋದು. ಮತ್ತು ಇವತ್ತಿನ ರೆಸಿಪಿ ಏನೈತಿಲ್ಲ, ನಾವು ಊಟ ಮಾಡಿದ ಮೇಲೆ ಕುಡಿದ್ರೂ ಅದ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೇದಂತೇಳಿ ನಾವೆಲ್ಲ ಇದನ್ನು ಮಾಡ್ತಿರ್ತೀವಿ. ಅಂಥ ರೆಸಿಪಿನ ನಿಮ್ಮೊಂದು ತೊಗೊಂಬರತ್ತೀನಿ. ಕೇವಲ 2 ರೂಪಾಯಿ ಖರ್ಚಿನೊಳಗೆ ಈ ಶರ್ಬತ್ ಮಾಡ್ರೆ 20 ರೂಪಾಯಿ ಕೊಟ್ಟು ನೀವು ಕುಡಿಯೋದಕ್ಕಿಂತ ಮನೆಯೊಳಗನ ಮಾಡಿ ಇಂಥದ್ದು ಕುಡಿದು ಬಿಡೋದು ಚಲೋ ನೋಡ್ರಿ. ಯಾರು ಚಾನಲ್ ನಮ್ದು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆನೂ ಹೊಡೆದು ಬಿಡ್ರಿ. ಇದಕ್ಕೆ 2 ಹಾಜ್ಮೋಲ ಪ್ಯಾಕೆಟ್ ತೊಗೊಂಡವ್ರು ನಾವು. ಹಾಜ್ಮೋಲ ಪ್ಯಾಕೆಟ್ ತೊಗೊಂಡು ಆ ಹಾಜ್ಮೋಲ ಕಟ್ ಮಾಡಿ ಆ ಟ್ಯಾಬ್ಲೆಟ್ ಇರ್ತಾವಲ್ಲ, ಟ್ಯಾಬ್ಲೆಟ್ ಎಲ್ಲ ಕುಟ್ಟಾನಿಗೆ ಹಾಕಿ ಸಣ್ಣ ಕುಟ್ಟಾಕತ್ತೇವೆ ನೋಡ್ರಿ. ಹಾಜ್ಮೋಲ ಪ್ಯಾಕೆಟ್ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ರುಚಿ ಎಷ್ಟು ಚಂದ ಬರ್ತೈತಿ, ಚಲೋ ಬರ್ತೈತಿ, ಭಾಳ ಚಲೋ ಬರ್ತೈತಿ. ಅದ್ರ ಸಲುವಾಗಿ ಹಾಜ್ಮೋಲ ಮಿಕ್ಸ್ ಶರ್ಬತ್ ಮಾಡತ್ತೀವ್ರಿ ನಾವು. ಮಿಕ್ಸ್ ಅಂದ್ರೆ ಸೋಡಾ ಮತ್ತು ಶರ್ಬತ್ ಎರಡು ಕೂಡಿ ಮಾಡ್ತಾರೆ, ಅದಕ್ಕೆ ಮಿಕ್ಸ್ ಶರ್ಬತ್ ಅಂತಾರೆ, ಇಲ್ಲ ಮಿಕ್ಸ್ ಸೋಡಾ ಅಂತಾರೆ. ಹಾಜ್ಮೋಲ ಸಣ್ಣ ಪೌಡರ್ ಆಗೈತಿ. ಈಗ ಈ ಪೌಡ್ರ ನಾವು ತೆಗೆದ ಎತ್ತಿಟ್ಕೊಂಬಿಡೋದ್ರಿ. ಈಗ ಒಂದು ಗ್ಲಾಸ್ ತೊಗೊಂಡೆ, ಗ್ಲಾಸ್ನೊಳಗೆ ಅರ್ಧ ಚಮಚೆ ಹಾಜ್ಮೋಲ ಪೌಡ್ರ್ ಹಾಕೀವಿ. ಆಮೇಲೆ ಪುದೀನ ಎಲೆ ಒಂದು 4-5 ಹಾಕೀವಿ. ಪುದೀನ ಹಾಕ್ತಂದ್ರೆ ಫ್ಲೇವರ್ ಭಾಳ ಚಲೋ ಕೊಡ್ತೈತಿ, ರುಚಿ ಭಾಳ ಚಲೋ ಇರ್ತೈತಿ. ಒಂದು ಚಮಚೆ ಸಕ್ಕರೆ ಹಾಕೀವ್ರಿ. ಸಕ್ಕರೆ ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಿತ್ತಂದ್ರೆ ಜಾಸ್ತಿ ಹಾಕ್ರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ನಿಂಬೆ ಹಣ್ಣು ಹಿಂಡಾಕತ್ತೀವಿ ರೀ. ಒಂದು ಅರ್ಧ ನಿಂಬೆ ಹಣ್ಣು ರಸ ಹಿಂಡಿ ಬಿಡೋದ್ರಿ. ನಿಂಬೆ ಹಣ್ಣು, ಉಪ್ಪು, ಸಕ್ಕರೆ, ಪುದೀನ ಸೊಪ್ಪು, ಆಮೇಲೆ ಹಾಜ್ಮೋಲ ಪುಡಿ. ಈಗ ಐಸ್ ಕ್ಯೂಬ್ ಒಂದು 4-5 ಹಾಕತ್ತ ನೋಡ್ರಿ. ಐಸ್ ಕ್ಯೂಬ್ ಹಾಕಿ ಕಡಿಮೆ ರೇಟ್ ಒಳಗೆ ಮನೆಯೊಳಗೆ ಸೋಡಾ ಸಿಗ್ತೈತೆ ರೀ. ಸೋಡಾ ತೊಗೊಂಬಂದು ಫ್ರಿಜ್ನಾಗ ಇಟ್ಟಿರಂದ್ರೆ ಈ ಸೋಡಾ ಹಾಕಿಬಿಟ್ರಂದ್ರೆ ಶರ್ಬತ್ ರೆಡಿ ಆಗ್ತೈತೆ ರೀ. ಈಗ ನೋಡ್ರಿ, ಡೈರೆಕ್ಟ್ ನಾವು ಸೋಡಾ ಹಾಕಕತ್ತಿದ್ದೀವಿ. ಇಷ್ಟು ಮಾಡಿ ಒಂದು ಸ್ವಲ್ಪ ಹಿಂಗೆ ಅಲ್ಲಾಡಿಸಿ ಕುಡಿದು ಬಿಡೋದ್ರಿ. ಭಾಳ ಅಂದ್ರೆ ಭಾಳ ಬೆಸ್ಟ್ ಆಕತಿ. ಬಿಸಿಲಾಗ ಮನ್ಯಾಗ ಒಂದು ಫ್ರಿಜ್ಜಿನೊಳಗೆ ಒಂದು ಸೋಡಾ ಬಾಟ್ಲಿ ಒಂದು ಇಟ್ಟು ಬಿಟ್ಟಿರಂದ್ರೆ ನಡೀತ್ರಿ. ನಿಮ್ಮ ಕಡೆ ಸೋಡಾ ಇರಲಿಲ್ಲ ಅಂದ್ರೆ ತಂಪು ನೀರು ಹಾಕಿನೂ ನೀವು ಕುಡಿಬೋದು ರೀ. ಈ ಮಿಕ್ಸ್ ಶರ್ಬತ್ ಸೋಡಾ ಐತಲ್ಲ, ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತೈತಿ, ದೇಹಕ್ಕೆ ತಂಪು ಕೊಡ್ತೈತಿ. ಮತ್ತು ಪಚನ ಕ್ರಿಯೆಗೆ ನಾವು ಹಾಜ್ಮೋಲ ಹಾಕಿರ್ತೇವಲ್ಲ, ಪಾಚಕ್ ಅಂತಾರೆ ನಮ್ಮಲ್ಲಿ, ಪಾಚಕ್ ಅಂತ ಮಾಡ್ತಾರೆ. ಈ ಹಾಜ್ಮೋಲ ಹಾಕಿರೋದ್ರಿಂದ ಊಟ ಆದ ನಂತರ ಇದನ್ನು ಕುಡಿದ್ರೂ ನಮ್ಮ ಊಟ ಮಾಡಿದ್ದ ಪಚನ ಆಕೈತ್ರಿ. ಅಷ್ಟು ಚಂದ, ಅಷ್ಟು ರುಚಿಕಟ್ಟಾದಂಥ ಮಿಕ್ಸ್ ಸೋಡಾ ಶರ್ಬತ್ ಐತಿ. ಈ ರೆಸಿಪಿ ನೋಡಿದ ಕೂಡಲೇ ಈ ಮಿಕ್ಸ್ ಸೋಡಾ ಶರ್ಬತ್ ಮಾಡೋದ ಮರಿಬೇಡ್ರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.